ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ವಾಸ್ತು ವಿಚಾರಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ನಮ್ಮ ಜೊತೆಗೆ ನಮ್ಮ ಮತ್ತೊಬ್ಬ ಹಿರಿಯ ವಿದ್ಯಾರ್ಥಿ ಆಗಿರುವಂತಹ ಹರ್ಷ ಅವರು ನಮ್ಮ ಜೊತೆಗಿದ್ದಾರೆ. ಹರ್ಷ, ನಮಸ್ತೆ.
ಗುರುಜಿ ನಮಸ್ತೆ.
ವಾಸ್ತು ಬಗ್ಗೆ ನಿಮ್ಗಿರುವಂತಹ ಪ್ರಶ್ನೆಗಳ ಬಗ್ಗೆ ಇವತ್ತು ಮಾತಾಡೋಣ.
ಕೆಲವೊಬ್ರು ಕೇಳ್ಬೋದು, ನಮಗೆ ಯಾವಾಗ ಮನೆ ಕಟ್ಟ ಯೋಗ ಬರ್ಬೋದು, ನಮ್ ರಾಶಿ ನೋಡಿ ಹೇಳಿ. ಈಗ ನಮ್ದು ಮೇಷ ರಾಶಿ, ನಾನು ಯಾವ ದಿಕ್ಕಲ್ಲಿ ಸೈಟ್ ತಗೊಂಡ್ರೆ ಒಳ್ಳೇದು?
ಮೇಷರಾಶಿಯವರಿಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಇಶ್ಯೂ ಇರುತ್ತೆ, ಇನ್ಫ್ಲೂಯೆನ್ಸ್ ಆಗೋದು ಜಾಸ್ತಿ. ನಮ್ಮ ರಿಲೇಷನ್ ಅಲ್ಲಿ ನಮ್ಮ ನೆಂಟರಲ್ಲಿ ಯಾರೋ ಕಟ್ಟವ್ರೆ ಅಂದ್ರೆ ನಾವು ಕಟ್ಬಿಡೋಣ ಈ ವರ್ಷ ಅನ್ನುವಂಥದ್ದು ಇರ್ತದೆ.
ಅದು ಮೇಷ ರಾಶಿಲಿ ಆ ಸಿಂಬಲ್ ಇಂಡಿಕೇಟ್ ಆಗುತ್ತಾ ಮೇಕೆ ಕುರಿದು?
ತೆಗೆದುಕೊಳ್ಳುವಂತ ಆತುರ ನಿರ್ಧಾರಗಳಿಂದ ಅರ್ಧಂಬರ್ಧಂ ಮನೆ ಆಗೋದು. ಶುಕ್ರ ಚಂದ್ರ ಗುರು ದಶೆ ಗೃಹ ನಿರ್ಮಾಣ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ.
ಚಂದ್ರ, ಗುರು.
ಅಕಸ್ಮಾತ್ ಆ ಚಂದ್ರ ಏನಾದ್ರೂ ಕೆಟ್ಟಿದ್ರೆ, ಅಶುಭನಾಗಿದ್ರೆ, ಇಲ್ಲ ಸೈಟು ಆ ಮನೆಗೆ ಹೋದ್ಮೇಲೆ ಅವ್ರ ತಾಯಿಗೆ ಅನಾರೋಗ್ಯ ಆಗುತ್ತೆ.
ಅಶುಭ ಆಗಿದ್ರೆ,
ಅದಕ್ಕೆ ಯಾರೇ ಮೇಷರಾಶಿಯವರು ಗೃಹ ನಿರ್ಮಾಣ ಮಾಡುವಾಗ ಸೈಟ್ ತಗೊಳ್ಳುವಾಗ ಒಂದ್ಸರಿ ಜಾತಕ ತೋರಿಸ್ಕೋಬೇಕು, ಅವ್ರ ಜಾತಕದಲ್ಲಿ ಚಂದ್ರ ಹೇಗಿದ್ದಾನೆ ಅಂತ.